ಸರ್, ಈಗ ಮೊದಲಿಗೆ ಯಾವಾಗಲೂ ನಾವು ಟ್ರೈಲರ್ ವಿಶೇಷವಾಗಿ ಹಾಗೆ ಟ್ರೈಲರು ಟೀಸರ್ನ ಲಾಂಚ್ ಮಾಡಿಸ್ಬಿಡ್ತೀವಿ. ಈಗ ನಮ್ಮ ಸಿನಿಮಾದ ಈ ಒಂದು ವಿಶೇಷವಾಗಿ ನಾವು ಕಾರ್ಯಕ್ರಮವನ್ನ ನೀವು ನಮಗೆ ಅಜೆಂಡಾದಲ್ಲಿ ಕಳಿಸ್ಬಿಟ್ಟಿದ್ದೀರಾ. ಅಡ್ಜಸ್ಟ್ ಮಾಡಿ ನಮ್ಮ ಸಿನಿಮಾಗೋಸ್ಕರ ಪ್ರೋತ್ಸಾಹವನ್ನ ನೀಡೋದಕ್ಕೆ ಬಿಡುವು ಮಾಡ್ಕೊಂಡು ಹಬ್ಬದ ದಿನ ಕೂಡ ನಾವು ಕರೆದಿದ್ದೀವಿ. Sorry for that, but still ನೀವು ಬಂದಿರೋದಕ್ಕೆ ನಮಗೆ ಬಹಳ ಬಹಳ ಖುಷಿ ಕೊಟ್ಟಿದೆ. So thank you very much sir. ನಮ್ಮ ಸಿನಿಮಾದ ಟೀಸರ್ಗೆ ಒಂದು ಕಳೆ ಬಂತು, ನೀವು ಅದನ್ನ ರಿಲೀಸ್ ಮಾಡಿಕೊಟ್ಟಿದ್ದು. Thank you very much. ಇದೇ ತರ ನಿಮ್ಮ ಪ್ರೋತ್ಸಾಹ ಇರಲಿ.
ಅಂಡ್ ಎಲ್ಲ ಟೀಮ್ ಅವ್ರು ಒಂದ್ಸಲ ಅವರು ಅಂದ್ರೆ ಒಬ್ಬೊಬ್ಬರ ಹತ್ರ ಫೋಟೋ ತಗೊಳಕ್ ಟೈಮ್ ಇಲ್ಲ ಅವ್ರಿಗೆ, ಬಟ್ ಎಲ್ಲರೂ ಬನ್ನಿ, ದಯವಿಟ್ಟು ದಯವಿಟ್ಟು ಬನ್ನಿ.
ಜೈ ಸಿನಿಮಾ ತಂಡದವರನ್ನ ನಾವು ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದೀವಿ.
ಹಾ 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 ಎಸ್, ಎಲ್ಲ ಟೀಮ್ ಅವರೇನೆ. ಸಿನಿಮಾ ಟೀಮ್ ಅವರೆಲ್ಲ ಮುಂದೆ ಬನ್ನಿ, ನೀವು ಬನ್ನಿ ದಯವಿಟ್ಟು.
ಚೆಕ್.
ಮೊದಲಿಗೆ ಪ್ರತಿಯೊಬ್ಬರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಅಧಿಪತಿ ಗಣೇಶ ಹಬ್ಬದ ದಿನ ಸಿಕ್ಕಿದೀವಿ. ಗಣೇಶ ಹಬ್ಬದ ದಿನ ನಮ್ಮ ರೂಪೇಶ್ ಶೆಟ್ಟಿ ನಿರ್ದೇಶನದ ಜೈ ಸಿನಿಮಾ ತುಳು ಹಾಗೂ ಕನ್ನಡದಲ್ಲಿ ಬರ್ತಿರೋ ಈ ಒಂದು ಟೀಸರ್ ಲಾಂಚ್ ಇದು. ಬಹಳ ಒಳ್ಳೆಯ ದಿನ, ಯಾವ ಅಡಚಣೆಗಳು ಇರಲ್ಲ, ಎಲ್ಲ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ಚೆನ್ನಾಗಿ ನಡೀಲಿ ಅಂತ ಹೇಳ್ತಾ ಈಗ ನಿಮ್ಮ ಟೀಸರ್ ಲಾಂಚ್ ಮಾಡಿಸ್ಬೇಕು. ಟೀಸರ್ ಲಾಂಚ್ ಅನ್ನೋದು ತುಂಬಾ ಸ್ಪೆಷಲ್ ಮೂಮೆಂಟ್ ಒಂದು ಟೀಮ್ಗೆ. ಆ ಟೀಮ್ಗೆ ಮಾಧ್ಯಮದವ್ರನ್ನೆಲ್ಲ ಕರ್ಸೋದು ಒಂದು ಶಕ್ತಿನ ತುಂಬಲಿಕ್ಕೋಸ್ಕರ. ಈಗ ನಮ್ ಜಗ್ಗಿ ಸುಮ್ಮನೆ ಸೀರಿಯಸ್ ಆಗಿ ನೋಡಿದ್ರೆ ವರ್ಕ್ ಆಗಲ್ಲ. ಈಗ ನಾನು ಹೇಳೋದು 3 times I give you option, ಎಷ್ಟ್ರ ಮಟ್ಟಕ್ಕೆ ಸೌಂಡ್ ಮಾಡ್ತೀರಾ ಅಂತ. ಅದ್ರ ಪ್ರಕಾರ ಸೌಂಡ್ ಮಾಡಿದ್ರೆ ಮಾತ್ರ ಈ ಟೀಸರ್ನ ಇವತ್ತಿಲ್ಲಿ ನೋಡ್ಬೋದು. ಆಯ್ಕೆ ನಿಮ್ದು. ಪಾಪ ನಿಮ್ಗೆ ನಾನು ತೊಂದರೆ ಕೊಡಲ್ಲ ಕಣ್ರಪ್ಪ ಮಾಧ್ಯಮದವ್ರಿಗೆ, because ಇನ್ನೊಂದ್ ಕಡೆ ಹೋಗ್ಬೇಕು. ಏನೋ ಅಲ್ಲ, ನಾನು ಒಬ್ಬನೇ ಕಿರ್ಚಿದ್ರೆ ಮಜಾ ಇರುತ್ತಾ? ನೀವು ಒಳ್ಳೆ ಕಥೆ ಆಯ್ತಲ್ಲ. So let's hear it for Jai ಅಂತ ನೀವು ಎಷ್ಟು ಮಟ್ಟಕ್ಕೆ ಹೇಳ್ತೀರೋ ಅದ್ರ ಪ್ರಕಾರ ಈ ಟೀಸರ್ ಲಾಂಚ್ ಆಗುತ್ತೆ. ರೆಡಿನಾ?
ನಾವು ರೆಡಿ. ರೆಡಿನಾ?
ಸೌಂಡ್ ಮಾಡೋದಲ್ಲ, ವಾಯ್ಸ್ ಅಲ್ಲೂ ಸೌಂಡ್ ಮಾಡ್ಬೇಕೀಗ.
ವಾಯ್ಸ್
ರೆಡಿನಾ? Here we go. The first time. Jai!
So ನಮ್ಮ ವಾಯ್ಸ್
ಕೆಪಾಸಿಟಿ ಏನು ಅಂತ ತೋರಿಸ್ತಾ ಇದ್ದೀನಿ. ಬೇಗ ಮಾತಾಡಿ. Let's try again. 3, 2, 1. Jai! ಗೊತ್ತಾಗ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ, ಎಲ್ಲ ಗೊತ್ತಾಗ್ಬಿಡುತ್ತೆ. ಅಯ್ಯೋ ಅಯ್ಯೋ. Last time, let's hear it for Jai. The teaser is getting loud. All the best. All the best. Play the teaser, please.
Shri Murali sir, ಖುಷಿ ಆಗ್ತಿದೆ ನಿಮ್ಮನ್ನ ಇಲ್ಲಿ ನೋಡೋದಕ್ಕೆ. ಫಸ್ಟ್ ಆಫ್ ಆಲ್, ಇದು ನನ್ನ ಕೂಡ first Tulu cinema. I think start ಮಾಡೋದಕ್ಕಿಂತ ಮುಂಚೆ ನನ್ನ ಅಪ್ಪಗೆ ಯಾವಾಗಲೂ ಒಂದು ಕನಸಿತ್ತು, ನಾನು ತುಳು ಸಿನಿಮಾ ಮಾಡಬೇಕು ಅಂತ. ಬಟ್ ಒಂದು ಒಳ್ಳೆ ಲಾಂಚ್ ಆಗಬೇಕು ಅಂತ ಕೂಡ ಅವ್ರಿಗೆ ಆಸೆ ಇತ್ತು. ಅವ್ರು ಇವತ್ತು ನನ್ನ ಜೊತೆ ಇಲ್ಲ, but I dedicate Jai to my father first of all. So ಅವರಿಲ್ಲ, but ಏನೋ ಕೋಇನ್ಸಿಡೆಂಟ್ಲಿ ಅಮ್ಮ ಇಲ್ಲಿ ಇದ್ರು. ಸೊ ಬರಲೇಬೇಕು ಅಂತ ಅವ್ರನ್ನ ಕರ್ಕೊಂಡ್ ಬಂದಿದ್ದೀನಿ. ಆ್ಯಂಡ್ ನಿನ್ನೆ ಅಪ್ಪ ತೀರ್ಕೊಂಡು 2 ವರ್ಷ ಆಗಿದ್ದು, but today I am here. I am very happy. ನಂಗೆ ಸಖತ್ ಖುಷಿ ಆಗ್ತಿದೆ, because I think ನಮ್ಮ ಅಪ್ಪ ಅಮ್ಮ ಆಶೀರ್ವಾದ ನಮ್ಮ ಮೇಲೆ ಇದ್ದರೆ ಏನೂ ಸಾಧನೆ ಮಾಡೋಕ್ಕೂ ಸಾಧ್ಯ ಇದೆ ಅನ್ನೋದಕ್ಕೆ ನನಗೆ ಇದು ಒಂದು I think ಸಾಕ್ಷಿ ಅಂತ ಅನಿಸುತ್ತೆ. ಆ್ಯಂಡ್ ಜೈ ಸಿನಿಮಾದ ಬಗ್ಗೆ ಹೇಳಬೇಕು ಅಂದರೆ, ಡೆಫಿನೆಟ್ಲಿ ನನ್ನ ಮಾತೃಭಾಷೆ ತುಳು. ಸೊ ತುಂಬ 12-13 ವರ್ಷ ಆಯಿತು ಕನ್ನಡ ಇಂಡಸ್ಟ್ರಿ ಬಂದು. ಬಟ್ ತುಳು ಸಿನಿಮಾ ಯಾಕೆ ನೀವು ಮಾಡ್ತಿಲ್ಲ ಅಂತ ಎಲ್ಲರೂ ಕೇಳ್ತಾ ಇದ್ರು. ಬಟ್ ಒಂದು ಒಳ್ಳೆ ಟೀಮ್ ಸಿಗಬೇಕು, ಒಳ್ಳೆ ಸಬ್ಜೆಕ್ಟ್ ಸಿಗಬೇಕು ಅಂತ ನಾನು ತುಂಬಾ ಕಾಯ್ತಾ ಇದ್ದೆ. Thank you so much Rupesh, ನನಗೆ ಒಂದು ಅಪಾರ್ಚುನಿಟಿ ನೀವು ಕೊಟ್ಟಿದ್ದಕ್ಕೆ. ಆ್ಯಂಡ್ ಈ ಸಿನಿಮಾದ ಬಗ್ಗೆ ತುಂಬ ಹೇಳೋದಕ್ಕೆ ಇವಾಗ ನನಗೆ ಬೇಡ, ಯಾಕಂದರೆ ಟೀಸರ್ ಇನ್ನು ಇವತ್ತು ಲಾಂಚ್ ಆಗ್ತಿದೆ. ಆ್ಯಂಡ್ ಟ್ರೇಲರ್, ಸಾಂಗ್ಸ್ ಎಲ್ಲ ಅದು ತುಂಬ ಚೆನ್ನಾಗಿ ಬಂದಿದೆ ಫಾರ್ ಶೋರ್. ಆ್ಯಂಡ್ ಇನ್ನೊಂದು ಖುಷಿ ವಿಷಯ ಏನಂದರೆ, ಕನ್ನಡದಲ್ಲಿ ಡಬ್ ಆಗ್ತಿದೆ ಅಂತ. ಅದು ಇನ್ನೂ ಖುಷಿ, ಯಾಕಂದರೆ ತುಂಬ ಜನ ನನಗೆ ಇನ್ಫ್ಯಾಕ್ಟ್ ಏರ್ಪೋರ್ಟಲ್ಲಿ, ಆಮೇಲೆ ತುಂಬ ಕಡೆಯಲ್ಲಿ ಜೈ ಸಿನಿಮಾದ ಬಗ್ಗೆ ಕೇಳಿದ್ರು, ಕನ್ನಡದಲ್ಲಿ ಬರುತ್ತಾ ಪ್ಲೀಸ್ ಹೇಳಿ ಅಂತ. ಸೊ ಎರಡು ಲ್ಯಾಂಗ್ವೇಜಲ್ಲಿ ಬರ್ತಿದೆ. ಆ್ಯಂಡ್ ನನ್ನ ಒಂದು ಈ ಸಿನಿಮಾದಲ್ಲಿ ಒಂದು ತುಂಬ ಏನು ಹೇಳ್ತಾರೆ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನೊಂದು ಜರ್ನಲಿಸ್ಟ್ ಆಗಿರ್ತೀನಿ ಈ ಸಿನಿಮಾದಲ್ಲಿ. ಸೊ ಸಟಲ್ ಆಗಿ ಪಾಸಿಟಿವ್ ಆಗಿರುವಂತಹ ಕ್ಯಾರೆಕ್ಟರ್. ಆ್ಯಂಡ್ ತುಂಬ ಖುಷಿ ಆಗಿದೆ ಈ ಇಡೀ ಟೀಮ್ ಜೊತೆ ವರ್ಕ್ ಮಾಡಿ. ಎಂಕ್ಲೆನ ಪೂರ ಕುಡ್ಲದಕ್ಲೆನೊಟ್ಟಿಗೆಲ್ಲ ಫಸ್ಟ್ ಟೈಮ್ ಎಂಕ್ ತುಳು ಪಾತೆರೊಂದು ಕೆಲಸ ಮಲ್ಪರೆ ತಿಕ್ಕದಿನೇ ಮಸ್ತ್ ಖುಷಿ. And starting from the DOP Vinod sir ಆವಡ್, ಅತ್ತನ ರಾಹುಲ್ ಎಡಿಟರ್ ಆವಡ್, ಮ್ಯೂಸಿಕ್ ಲಾಯ್ ಪೂರೆಲ್ಲ given a very good output ಪನೊಲಿ. And the entire team, direction team ಇದ್ದು ಬರ್ತೀನ ಪೂರೆಲ್ಲ, they all work really hard and I am very happy to be here. Thank you so much. ನಿಕ್ಲೆನ ಮಾತ ಸಪೋರ್ಟ್ ಎಂಕ್ಲೆನ ಮಿತ್ತ್, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ. Thank you.